ಸತ್ಯದ ಬಲದಿಂದ ಸತ್ಯದ ಕೇಡ ನೋಡಯ್ಯಾ ಸತ್ಯದ ಕೇಡ ನೋಡಯ್ಯ ನಮ್ಮ ಕೂಡಲ ಸಂಗಮ ಶರಣರ ನಮ್ಮ ಕೂಡಲ ಸಂಗಮ ಶರಣರ ಭಾವದ ಬಲದಿಂದ ಭಾವದ ಬಲದಿಂದ ಭಾವದ ಕೇಡ ನೋಡಯ್ಯಾದ ಕೇಡ ನೋಡಯ್ಯ ಓಂ ಶ್ರೀ ಗುರು ಬಸವಲಿಂಗಾಯ ನಮಃ ಓಂ ಬಸವಲಿಂಗಾ ನಮಃ ವಿಶ್ವದೊಳಗಲ್ಲ ನೀನೇ ದೇವಾ ವಿಶ್ವದೊಳಗಲ್ಲ ನೀನೇ ದೇವಾ ದೇವಾಭರಿತ ನೀನೇ ದೇವಾ ನೀನೇ ವಿಶ್ವರಿತ ನೋ ನೀಶ್ವಶಕ್ತನೋ ನೀವ ವಿಶ್ವಶಕ್ತನೋ ದೇವಾ ಪಂಡೇಶ್ವರ ಪಂಡೇಶ್ವರ ಓಂ ಶ್ರೀ ಗುರು ಬಸವಲಿಂಗಾ ನಮಃ ಓ ಗುರು ಬಸವಲಿಂಗಾ ನಮಃ ಿಂಗಾಯ ನಮಃ ಓಂ ಶ್ರೀ ಗುರು ಬಸವಲಿಂಗಾಯ ನಮಃ ಈಗ ನಾವು ಲಿಂಗವನ್ನು ನೋಡುತ್ತಾ ನಮಗೆ ಗುರುಗಳು ಕಾಣಿಸ್ತಕ್ಕಂತಹ ಆ ಮಹಾಮಂತ್ರವನ್ನು ಹೇಳುತ್ತಾ ಓಂ ಶ್ರೀ ಗುರು ಬಸವಲಿಂಗಾಯ ನಮಃ ಓಂ ಶ್ರೀ ಗುರು ಬಸವಲಿಂಗಾಯ ನಮಃ गुरुबसवलिङ्गाय नमः ॐ श्रीगुरुबसवलिङ्गाय नमः ॐ बसव ॐ नमः शिवाय बसव ॐ नमः शिवाय बसव ॐ नमः शिवाय बसव ॐ नमः शिवाय बसव बसव ॐ ॐ नमः शिवाय हसौ ॐ नम शिवाया ॐ शिवाय प्रसव ॐ नम शिवाय हसव ॐ नम शि प्रसव ॐ नम शिवायासव ॐ नम शि प्रसव ॐ नम शिवायाव ॐ

ಪಠಿಸುತ್ತಾ ನಮಗೆ ಸಾಧ್ಯವಾದಷ್ಟು ನಮ್ಮ ಮನೆಗಳಲ್ಲಿ ನಾವು ಪೂಜೆ ಮಾಡಿಕೊಳ್ಳುವಾಗ ನಮಗೆ ಎಷ್ಟು ಸಾಧ್ಯವಾಗುತ್ತೋ ಅಷ್ಟು ಮಾಡಿಕೊಳ್ಳಬಹುದು ಇಷ್ಟೇ ಅಂತೆ ಲಿಮಿಟ್ ಇಲ್ಲ ಮುಖ್ಯವಾಗಿ ಹನ್ನೆರಡು ಸಲ ಮಾತ್ರ ನಾವು ಮುಖ್ಯವಾಗಿ ಈ ಗುರು ಮಹಾಮಂತ್ರವನ್ನು ನಾವು ಪಠಿಸಲೇಬೇಕು ಹನ್ನೆರಡು ಸಲ ಯಾಕೆ ಬಂಧಿಸಬೇಕಂತಂದರೆ ನಮ್ಮಲ್ಲಿರ್ತಕ್ಕಂಥ ಈ ಒಂಬತ್ತು ಚಕ್ರಗಳು ಮತ್ತು ಈ ಅನ್ನ ನವಲಿಂಗಗಳು ಸೇರಿಸಿ ಹನ್ನೆರಡು ಆಗ್ತದಿವೆ ಈ ಹನ್ನೆರಡಕ್ಕೆ ಹನ್ನೆರಡು ಸಲ ನಾವು ಹೇಳಿದರೆ ಅದರಲ್ಲಿರ್ತಕ್ಕಂಥ ಶಕ್ತಿ ನಮಗೆ ಹೊರಗೆ ಪ್ರಸರಣ ಆಗ್ತದೆ ಅಂತ ಹೇಳ್ತಾ ಈ ಹನ್ನೆರಡು ಸಲ ಮಹಾಮಂತ್ರವನ್ನು